ಎಲ್ರಿಗೂ ನಮಸ್ಕಾರ. ವಿಜ್ಞಾನದ ಇತಿಹಾಸದಲ್ಲಿ ಬಹಳ ದೊಡ್ಡ ಬದಲಾವಣೆಗಳನ್ನು ತಂದಂಥ ಅನೇಕ ಮೇಧಾವಿ ವಿಜ್ಞಾನಿಗಳಿದ್ದಾರೆ. ಉದಾಹರಣೆಗೆ ಭೌತವಿಜ್ಞಾನದಲ್ಲಿ Sir Isaac Newton, Albert Einstein, James Clerk Maxwell ಥರದವರು ಒಂಥರ ಶಾಶ್ವತವಾದ ಮತ್ತು ಬಹುದೊಡ್ಡ ಬದಲಾವಣೆಗಳನ್ನು ತಂದರು. ಹಾಗೆ ಜೀವಿ ವಿಜ್ಞಾನದಲ್ಲಿ Gregor John Mendel, Charles Darwin, Alexander Humboldt ಥರದವರು, ಮತ್ತು ರಾಸಾಯನ ವಿಜ್ಞಾನದಲ್ಲಿ ಚಾರ್ಲ್ಸ್ ಬಾಯ್ಲ್ಸ್ ಅಂತ ಮತ್ತು ಲೆವಾಸಿಯರ್, ಇವರೆಲ್ಲ ಒಂದು ವಿಶೇಷವಾದ ಬದಲಾವಣೆಗಳನ್ನು ತಂದರು. ಇವೆಲ್ಲವುಗಳನ್ನು ಒಟ್ಟುಗೂಡಿಸಿ ಆಧುನಿಕ ಮನುಷ್ಯನ ಆಧುನಿಕ ಬಯಕೆಗಳನ್ನು, ಆಧುನಿಕತೆಯನ್ನೇ ತಂದಂತಹ ಒಂದು ಮತ್ತೊಬ್ಬ ವಿಜ್ಞಾನಿ ಬಹಳ ಪ್ರಮುಖರಾದವರು. ಅವರ ಹೆಸರನ್ನು ಹೇಳದೆ ಪ್ರತಿನಿತ್ಯವೂ ಅವರ ಅನುಶೋಧಗಳಿಂದ, ಅವರ ಪರಿಕಲ್ಪನೆಗಳಿಂದ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ಮಾನವತೆ ಅವರನ್ನು ತಿಳ್ಕೊಳ್ಳಬೇಕಿದೆ. ಜಸ್ಟಸ್ ವಾನ್ ಲೈಬಿಗ್ ಅಂತ ಅವರ ಹೆಸರು. ಜರ್ಮನ್ ದೇಶದ ಈ ಜಸ್ಟಸ್ ವ್ಯಾನ್ ಲೈಬಿಗ್ ಅವರು ಆಧುನಿಕ ಪ್ರಪಂಚಕ್ಕೆ ವಿಜ್ಞಾನದಲ್ಲಿ, ಅದರಲ್ಲೂ ರಾಸಾಯನ ವಿಜ್ಞಾನದಲ್ಲಿ ಮನುಷ್ಯನ ಬಯಕೆಗಳಿಗೆ ಮತ್ತು ಬಳಕೆಗಳಿಗೆ ಅತ್ಯಂತ ಅವಶ್ಯಕವಾದಂತಹ ವಿಜ್ಞಾನದ ಒಂದು ಆನ್ವಯಿಕ ಶಾಖೆಗಳಾದಂತಹ ಕೃಷಿ ವಿಜ್ಞಾನ, ಆಹಾರ ವಿಜ್ಞಾನ ಮತ್ತು ವೈದ್ಯಕೀಯ ವಿಜ್ಞಾನ, ಈ ಮೂರೂ ವಿಜ್ಞಾನಗಳ ಶಾಖೆಗಳಾದ ಶಾಖೆಗಳಿಗೆ ಅತ್ಯಂತ ಪ್ರಮುಖವಾದ ಬದಲಾವಣೆಗಳನ್ನು ಉಪಕರಣಗಳ ಮೂಲಕ, ಪ್ರಯೋಗಾಲಯದ ಒಂದು ವಿನ್ಯಾಸದ ಮೂಲಕ, ಮತ್ತು ಅನೇಕ ರಾಸಾಯನಿಕಗಳ ಮೂಲಕ, ಮತ್ತು ರಾಸಾಯನಿಕ ಪರಿಕಲ್ಪನೆಗಳ ಮೂಲಕ, ಜೊತೆಗೆ ನಮ್ಮ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳುವಂತಹ ಅವಕಾಶಗಳನ್ನು ನೀಡಿದಂತಹ ಮಿರರ್ಗಳು, ಕನ್ನಡಿಗಳು ಮತ್ತು ರಿಫ್ಲೆಕ್ಟಿಂಗ್ ಮಿರರ್ಸ್, ಇವೆಲ್ಲವನ್ನೂ ಕೊಟ್ಟಂತಹ ವಿಶೇಷವಾದಂತಹ ಒಂದು ಒಬ್ಬ ಮೇಧಾವಿ ಅಂತ ಹೇಳಿದರೆ ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಇವರು ಜರ್ಮನ್ ದೇಶದಲ್ಲಿ ಸಾವಿರದ ಎಂಟುನೂರ ಮೂರರ ಮೇ ಹನ್ನೆರಡರಂದು ಜನಿಸಿದರು. ಅವ್ರ ತಂದೆ ಯೋಹಾನ್ ಲೆಬಿಗ್ ಅಂತ, ತಾಯಿ ಮೇರಿ ಕ್ಯಾರೋಲಿನ್. ಅವರ ತಂದೆ ಒಬ್ಬ ಡ್ರೈ ಸಾಲ್ಟರ್. ಡ್ರೈ ಸಾಲ್ಟರ್ ಅಂತಂದರೆ ಆ ಕಾಲದಲ್ಲಿ ಇನ್ನೂ ವಿಶೇಷವಾದ ರಾಸಾಯನಿಕಗಳೇ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಯಾವ್ಯಾವುದೋ ಉಪ್ಪು, ಯಾವ್ಯಾವುದೋ ವಾರ್ನಿಷ್, ಬಣ್ಣ ಇತ್ಯಾದಿಗಳನ್ನು ಮಿಕ್ಸ್ ಮಾಡಿ ಇನ್ನೇನೋ ಮಾಡಿ ಅವುಗಳಿಂದ ಉಪಯೋಗ ಪಡೆಯುವಂಥ ಒಂದು ಕಾಲ ಅದು ಅವಾಗ. ಅಂತಹವುಗಳ ವ್ಯಾಪಾರಿಯಾಗಿದ್ದಂತಹ ಯೋಹಾನ್ ಲೈಬಿಗ್ ಅವರ ಮಗ Justus von Liebig. Justus von Liebig ಮೂರು ವರ್ಷದವರಿದ್ದಾಗಲೇ ತಂದೆ ಏನು ಯಾವ್ಯಾವುದೋ ಕಚ್ಚಾ ರಾಸಾಯನಿಕಗಳನ್ನು ಬಳಸಿ ಮನುಷ್ಯನ ಉಪಯೋಗಕ್ಕೆ ಬರೋದಕ್ಕೆ ಏನೇನೋ ಪ್ರಯತ್ನಗಳು ಮಾಡ್ತಾಯಿದ್ರಲ್ಲ, ಅಂತಹ ವಾರ್ನಿಷ್, ಬಣ್ಣ ಇತ್ಯಾದಿಗಳು ಮಾರುವಂಥವರಾಗಿದ್ದರು. ಅವುಗಳ ಜೊತೆ ಆಟ ಆಡ್ತಾ ಬೆಳೆದಂಥವರು ಜಸ್ಟಸ್ ವ್ಯಾನ್ ಲೈಬಿಗ್. ಹಾಗಾಗಿ ಅವರಿಗೆ ರಾಸಾಯನಿಕಗಳ ಜೊತೆಗೆ ಆಟ ಆಡೋದು ಅನ್ನೋದು ಬಾಲ್ಯದಿಂದಲೇ ಅವ್ರಿಗೆ ಬಂದಂತಹ ಒಂದು ಬಳುವಳಿ. ಇಂತಹ ಒಂದು ವಿಶೇಷವಾದಂಥ ಪರಿಸರದಲ್ಲಿ ಬೆಳೆದ ಲೈಬಿಗ್ ಹದಿಮೂರು ವರ್ಷದವರಿದ್ದಾಗ, ಅಂದರೆ ಸಾವಿರದ ಎಂಟುನೂರ ಹದಿನಾರರಲ್ಲಿ ಇಡೀ ಯುರೋಪ್ ಒಂದು ನಲುಗು ಹೋಗುವಂತಹ ಒಂದು ಒಂದು ದೈತ್ಯ ನೈಸರ್ಗಿಕವಾದಂತಹ ಒಂದು ಅಪಾಯಕ್ಕೆ ಎಡೆಯಾಯಿತು. ಅದೇನು ಅಂತ ಹೇಳಿದರೆ, ಆ ವರ್ಷ ಬೇಸಿಗೆ ಇಲ್ಲದ ವರ್ಷ ಅಂತ, ಇಯರ್ ಆಫ್ ವಿತೌಟ್ ಸಮ್ಮರ್ ಅಂತ ಕರೀತಾರೆ ಅದರ. ಇಡೀ ಯುರೋಪ್, ಅದರಲ್ಲೂ ಜರ್ಮನಿ ಮತ್ತು ಸ್ವಿಟ್ಜರ್ಲೆಂಡ್ ಇತ್ಯಾದಿಗಳು ಒಂದು ಸೂರ್ಯನನ್ನೇ ಕಾಣದೇ ಇರತಕ್ಕಂಥ ಇಡೀ ವರ್ಷವನ್ನು ಅನುಭವಿಸ್ತವೆ. ಆ ವರ್ಷ ಇವರಿಗೆ ಇವರಿಗೆ ಹದಿಮೂರು ವರ್ಷ ಆಗ ವಯಸ್ಸು. ಆ ಸಂದರ್ಭದಲ್ಲಿ ಗಿಡ ಮರಗಳು ಹೂ ಬಿಡದೆ, ಗಿಡ ಮರಗಳು ಏನೂ ಕಾಯಿ ಬಿಡದೆ ಇದ್ದಂಥ ಒಂದು ವಾತಾವರಣವನ್ನು ನೋಡಿ, ಇದು ಹೇಗೆ, ಯಾಕೆ ಹಾಗಾದರೆ ಗಿಡ ಮರಗಳು ಯಾಕೆ ಕಾಯಿ ಬಿಡ್ತವೆ, ಯಾಕೆ ಹೂ ಬಿಡ್ತವೆ, ನೆಲದಿಂದ ಅವಕ್ಕೆ ಏನು ಸಿಗುತ್ತೆ ಅನ್ನುವ ಒಂದು ವಿಶೇಷವಾದ ಕುತೂಹಲ ಆ ಸಂದರ್ಭದಲ್ಲಿ ಹುಟ್ಟಿ ಅವರನ್ನು ಬಹಳಷ್ಟು ಪ್ರಭಾವಿಸಿತು. ಅದೇ ಮುಂದೆ ಅವರು ಜೀವವಿಜ್ಞಾನಕ್ಕೂ ರಾಸಾಯನ ವಿಜ್ಞಾನಕ್ಕೂ ಯಾವುದೇ ವಿಜ್ಞಾನ ಮಾನವನ ಅವಶ್ಯಕತೆಗಳಿಗೆ ಬೇಕಾಗ್ತಕ್ಕಂತಹ ಬಹುಮುಖ್ಯವಾದಂಥ ಆಹಾರ. ಒಂದು ಗಿಡ ಕಾಯಿ ಬಿಡುತ್ತೆ, ಕಾಯಿ ಬಿಡೋದ್ರಿಂದ ನೆಲದಿಂದ ಏನು ತಗೊಳ್ಳುತ್ತೆ ಹಾಗಾದರೆ ಅದು, ಅಥವಾ ಎಲ್ಲಿಂದ ತಗೊಳ್ಳುತ್ತೆ, ಅಥವಾ ಏನು ಏನು ಕಾಯಿ ಚೆನ್ನಾಗಿ ಬಿಡಬೇಕಾದ್ರೆ, ಇಳುವರಿ ಚೆನ್ನಾಗಿ ಬರಬೇಕಾದ್ರೆ ಏನು ಬೇಕು ಅಂತ ಮೊಟ್ಟ ಮೊದಲು ಪ್ರಶ್ನಿಸಿದ ಒಬ್ಬ ವಿಜ್ಞಾನಿ ಅಂತ ಹೇಳಿದರೆ ಜಸ್ಟಸ್ ವ್ಯಾನ್ ಲೈಬಿಗ್. ಇವರು ಇಪ್ಪತ್ತೊಂದು ವರ್ಷದಲ್ಲಿದ್ದಾಗ ಇವರು ಅಲ್ಲದೆ ಪಿ ಹೆಚ್ ಡಿ ಬರುವಂಥ ಸಂದರ್ಭ ಬಂದಿರುತ್ತೆ. ಆಗ ಆಗ ಇದ್ದಂಥ ಒಬ್ಬ ಸೀನಿಯರ್, ಇವರಿಗಿಂತ ಹಿರಿಯ ವಿಜ್ಞಾನಿಯಾದಂಥ ಆದಂತಹ ಅಲೆಕ್ಸಾಂಡರ್ ಹುಂಬೋಲ್ಟ್ ಅವರು ಇವರನ್ನು ಗೀಸಿನ್ ವಿಶ್ವವಿದ್ಯಾಲಯಕ್ಕೆ ಆಹ್ವಾನಿಸ್ತಾರೆ. ಯೂನಿವರ್ಸಿಟಿ ಆಫ್ ಗೀಸನ್ ಅಂತ, ಅದಕ್ಕೀಗ ಲೈಬಿಗ್ ಯೂನಿವರ್ಸಿಟಿ ಅಂತಲೇ ಕರೀತಾರೆ. ಆ ವಿಶ್ವವಿದ್ಯಾಲಯಕ್ಕೆ ಆಹ್ವಾನಿಸ್ತಾರೆ. ಆಹ್ವಾನಿಸೋದಕ್ಕೆ ಪ್ರಮುಖವಾದ ಕಾರಣ ಏನು ಅಂತ ಹೇಳಿದರೆ, ಅವರು ತುಂಬ ದೂರದೃಷ್ಟಿ ಇದ್ದಂಥ ವಿಜ್ಞಾನಿ ಅಲೆಕ್ಸಾಂಡರ್ ಹುಂಬೋಲ್ಟ್. ಆ ವೇಳೆಗಾಗಲೇ ಅವರು ಜಗತ್ತನ್ನು ಅನೇಕ ರಾಷ್ಟ್ರಗಳನ್ನು ಸುತ್ತಿ, ಅನೇಕ ಜಾಗಗಳನ್ನು ಸುತ್ತಿ ಅವರನ್ನು ಒಂದು ಜಿಯೋಗ್ರಫಿ ಮತ್ತು ಜೀವಿ ವಿಜ್ಞಾನ ಎರಡನ್ನೂ ಸಮೀಕರಿಸುವಂಥ ಬಯೋಜಿಯೋಗ್ರಫಿ ಅಂತ ಅದನ್ನು ಸ್ಥಾಪಿಸಿದ ಅವರ ವಿಜ್ಞಾನಿಗಳಾದಂತಹ ಯೋಹಾನ್ ಇವರು ಅಲೆಕ್ಸಾಂಡರ್ ಹುಂಬೋಲ್ಟ್ ಇವರನ್ನು ಯೂನಿವರ್ಸಿಟಿ ಆಫ್ ಗೀಸನ್ಗೆ ಆಹ್ವಾನಿಸ್ತಾರೆ. ಆಹ್ವಾನಿಸಿದ ಉದ್ದೇಶವೇನು ಅಂತಂದರೆ, ಮುಂದೆ ಜಗತ್ತು ಆಧುನಿಕತೆಗಳಿಗೆ ತೆರೆದುಕೊಳ್ಳುತ್ತೆ ಅಥವಾ ಮನುಷ್ಯನ ಅವಶ್ಯಕತೆಗಳು ಬದಲಾಗ್ತಾ ಹೋಗ್ತವೆ. ಆ ಬದಲಾವಣೆಗಳ ಅನುಗುಣವಾಗಿ ನಾವು ಮಾದರಿ ಒಂದು ಅವಕಾಶವನ್ನು ಸೃಷ್ಟಿಸಲಿಕ್ಕೆ ಬೇಕಾಗ್ತಕ್ಕಂಥ ಜ್ಞಾನ ಸೃಷ್ಟಿಗೆ ಜಸ್ಟಸ್ ವ್ಯಾನ್ ಲೈಬಿಗ್ ಅವರು ಮಾಡಬಲ್ಲರು ಅಂತ ಮನಗಂಡಂತಹ ಅಲೆಕ್ಸಾಂಡರ್ ಹುಂಬೋಲ್ಟ್ ಇವರನ್ನು ಯೂನಿವರ್ಸಿಟಿ ಆಫ್ ಗೀಸನ್ಗೆ ಕರೆತರ್ತಾರೆ. ಹಾಗೆ ಬಂದದ್ದೇ ವಿಜ್ಞಾನಕ್ಕೆ ಬಹಳ ದೊಡ್ಡ ಬದಲಾವಣೆಗೆ ಅವಕಾಶ ಆಯಿತು. ಎಂತೆಂಥ ಬದಲಾವಣೆಗಳಾದವು ಅಂತಂದರೆ, ವ್ಯಾನ್ ಲೈಬಿಗ್ ಅವರು ವಿಶ್ವವಿದ್ಯಾಲಯಕ್ಕೆ ಬಂದ ಮೇಲೆ, ಆ ವಿಶ್ವವಿದ್ಯಾಲಯಕ್ಕೆ ಬಂದ ಮೇಲೆ ಸಂಪೂರ್ಣ ಮುಂದಿನ ಜೀವನವನ್ನು ಅಲ್ಲೇ ಕಳೀತಾರೆ. ಅವರು ಸುಮಾರು ಅರವತ್ತೊಂಬತ್ತು ವರ್ಷ ಬದುಕಿರ್ತಾರೆ. ಅಲ್ಲಿವರೆಗೂ ಅದೇ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾರೆ. ಮತ್ತು ಆ ವಿಶ್ವವಿದ್ಯಾಲಯದ ಮೂಲಕ ಇಡೀ ಒಂದು ಎಂಥ ಬದಲಾವಣೆ ಅಂತ ಹೇಳಿದರೆ, ಅವ್ರಿಗೆ ಸುಮಾರು ಮೂವತ್ತೇಳು ವರ್ಷ ವಯಸ್ಸಾಗಿದ್ದ ಸಾವಿರದ ಎಂಟುನೂರ ನಲವತ್ತರ ವೇಳೆಗೆ ಅವರು application of chemistry to agriculture ಮತ್ತು ಫಿಸಿಯಾಲಜಿ ಈ ವಿಷಯಗಳ ಕುರಿತು. ಫಿಸಿಯಾಲಜಿ ಯಾಕೆ ಅಂತ ಹೇಳಿದರೆ, ಆಗ ಅನೇಕ ಚಿಕ್ಕ ಮಕ್ಕಳು ಅನೇಕ ರೋಗಗಳಿಂದ, ಅಂದರೆ ಇದ್ದಕ್ಕಿದ್ದ ಹಾಗೆ ಕ್ಷೀಣಿಸ್ತಾ ಹೋಗೋದು, ಅವರಿಗೆ ವೆಯ್ಟ್ ಲಾಸ್ ಆಗ್ತಾ ಹೋಗೋದು, ಅವರಿಗೆ ಚಹರೆಗಳಲ್ಲಿ ಬದಲಾವಣೆ ಆಗ್ತಾ, ಇವನ್ನೆಲ್ಲವನ್ನು ಗಮನಿಸ್ತಾರೆ. ಹಾಗೆಯೇ ಗಿಡ ಮರಗಳು ಕೂಡ ಆ ರೀತಿ ಆಗ್ತಾ ಇರ್ತವೆ, ಆಗೋದನ್ನು ಗಮನಿಸ್ತಾ ಇರ್ತಾರೆ. ಸೊ ಈ ಕಾರಣದಿಂದಾಗಿ ಅವರು ಆರ್ಗ್ಯಾನಿಕ್ ಕೆಮಿಸ್ಟ್ರಿಯನ್ನು ಮೂಲತಃ ಕೃಷಿ ಮತ್ತು ವೈದ್ಯಕೀಯಕ್ಕೆ ಮತ್ತು ಫಾರ್ಮಾಸಿ ಅಥವಾ ವೈ ಔಷಧ ವಿಜ್ಞಾನಕ್ಕೆ ಅನ್ವಯಿಸುವ ವಿಷಯಗಳ ಬಗ್ಗೆ ಅನುಶೋಧನೆಗಳು ಮಾಡ್ತಾ ಹೋಗ್ತಾರೆ. ಹೀಗೆ ಜೀವಿಗೆ ಏನು ಬೇಕು, ಅದು ಏನು ಆಹಾರದನ್ನ ಏನು ಪಡ್ಕೊಳ್ಳುತ್ತೆ, ಅದೇ ರೀತಿ ಗಿಡ ಭೂಮಿಯಿಂದ ಏನು ಪಡ್ಕೊಳ್ಳುತ್ತೆ, ಈ ಪ್ರಶ್ನೆಗಳನ್ನು ಮೂಲತಃ ಆಶಿಸಿ ಅದನ್ನು ಉಪಯೋಗಕ್ಕೆ ಬದಲಾಯಿಸಿದ ಕೀರ್ತಿ, ಬದಲಾಯಿಸಿದಂಥ ಮೇಧಾವಿ ಜಸ್ಟಸ್ ವ್ಯಾನ್ ಲೆಬಿಗ್ ಅವರು. ಇವರು ಎಷ್ಟು ಪ್ರಭಾವಿಸ್ತಾರೆ ಅಂತ ಹೇಳಿದರೆ, ಇಡೀ ವಿಜ್ಞಾನದಲ್ಲಿ ರಾಸಾಯನಿಕ ವಿಜ್ಞಾನಕ್ಕೊಂದು ಹೊಸ ಬಾಗಿಲನ್ನೇ ತೆರೆದುಕೊಡ್ತಾರೆ. ಇವರು ಅಟ್ ಎ ಟೈಮ್ ಆರರಿಂದ ಎಂಟು ವಿದ್ಯಾರ್ಥಿಗಳ ಜೊತೆ ಕೆಲಸ ಮಾಡ್ತಿರ್ತಾರೆ. ಮತ್ತು ಸುಮಾರು ಏಳ್ನೂರಕ್ಕೂ ಹೆಚ್ಚು ರಾಸಾಯನಿಕ ವಿಜ್ಞಾನಗಳನ್ನು ವಿಜ್ಞಾನಿಗಳನ್ನು ಪ್ರಭಾವಿಸಿದ ಕೀರ್ತಿ ಜಸ್ಟಸ್ ವ್ಯಾನ್ ಲೇಬಿಗ್ ಅವರಿಗಿದೆ. ಸೊ ಅದರಲ್ಲಿ ನೂರಾರು ವಿದ್ಯಾರ್ಥಿಗಳು, ನೂರಾರು ರಾಸಾಯನಿಕ ವಿಜ್ಞಾನಿಗಳು ಅವರಿಂದ ಪ್ರಭಾವಿತರಾಗಿ ಅನೇಕ ಅನುಶೋಧಗಳನ್ನು ಮಾಡಿ ಇವತ್ತಿಗೂ ಹೆಸರುವಾಸಿಯಾದಂಥ ವಿಜ್ಞಾನಿಗಳಾಗಿ ಅವರೆಲ್ಲ ಅವರ ಶಾಶ್ವತವಾದ ಹೆಸರು. ಉದಾಹರಣೆಗೆ ಕೆಕುಲೆ ಒಬ್ಬ ಇವರ ಸ್ಟೂಡೆಂಟು. ಕೆಕುಲೆ ಯಾರು ಅಂತ ಹೇಳಿದರೆ ಬೆಂಜಿನ್ ರಿಂಗನ್ನು ಊಹಿಸಿದ ವಿಜ್ಞಾನಿ, ಬೆಂಜಿನ್ ರಿಂಗನ್ನು ಕಂಡುಹಿಡಿದುಕೊಟ್ಟವರು. ಹಾಗಾಗಿ ಆಹ್ವಾನ ಆಹ್ವಾನಿತ ಆಹ್ವಾನಿತರಾಗಿ ಗೀಸನ್ ವಿಶ್ವವಿದ್ಯಾಲಯಕ್ಕೆ ಬಂದು ಅಲ್ಲಿ ಓಹ್ಲರ್ ಜೊತೆಗೆ, ಅಲ್ಲಿ ಕೆಸ್ಲರ್ ಜೊತೆಗೆ, ಅಲ್ಲಿ ಅನೇಕ ರಾಸಾಯನಿಕ ವಿಜ್ಞಾನಿಗಳಲ್ಲದೆ ಭೌತ ವಿಜ್ಞಾನಿಗಳ ಜೊತೆಗೂ ಕೂಡ ಕೆಲಸ ಮಾಡಿ, ಯಾಕೆಂದರೆ ಇನ್ನೂ ವಿಜ್ಞಾನ ಆಧುನಿಕತೆಗಳಿಗೆ ಆಧುನಿಕತೆಗೆ ತೆರೆದುಕೊಂಡೇ ಇರೋದಿಲ್ಲ. ಅಂಥದ್ದು ಅನೇಕ ಒಂದು ರೀತಿಯ ವಿಜ್ಞಾನಿಗಳ ಜೊತೆಗೆ ಇವ್ರದೇ ಆದಂತಹ ಒಂದು ಸಮಸ್ಯೆಗಳು ಅವುಗಳನ್ನು ಜೊತೆಗೆ, ಯಾಕೆಂದರೆ ಆ ವಿಶ್ವವಿದ್ಯಾಲಯ ಕೂಡ ಅನೇಕ ಕೆಲಸಗಳಿಗೆ ಒಪ್ಸ ಒಪ್ಪೋದೇ ಇಲ್ಲ. ಅಂಥದನ್ನೆಲ್ಲ ಜಯಿಸಿ ಇವರು ಇವತ್ತು ಏನು ನಾವು ಆಧುನಿಕ ವಿಶ್ವವಿದ್ಯಾಲಯದಲ್ಲಿ ಯೋಚನೆ ಮಾಡ್ತೀವಲ್ಲ, ಅಂಥದ್ದು ಹುಟ್ಟಿಗೆ ಕಾರಣರಾದವರು ಜಸ್ಟಸ್ ವ್ಯಾನ್ ಲೈಬಿಗ್. ಭಾಳ ಮುಖ್ಯವಾಗಿ ಒಂದು ಹೆಂಗೆ ಅಂದರೆ, ಒಂದು chemistry ಲ್ಯಾಬ್ ಹೀಗೆ ಇರಬೇಕು ಅಂತ ಇವತ್ತು ನಾವು ಅದು ಹೀಗಿದೆ ಅಂತ ಗೊತ್ತು ಆಲ್ರೆಡಿ. chemistry lab ಒಳಗಡೆ ಹೋದರೆ ಯಾವ್ಯಾವ್ದು ಎಲ್ಲೆಲ್ಲಿ ಇರುತ್ತೋ ಅಲ್ಲಲ್ಲೇ ಇರುತ್ತೆ. ಉದಾಹರಣೆಗೆ ಒಂದು ರೀತಿಯಲ್ಲಿ ನಮ್ಮ ಅಡುಗೆ ಮನೆಯಲ್ಲಿ ಒಗ್ಗರಣೆಗೆ ಇಟ್ಟಾಗ ನಾವು ಸಾಸಿವೆ ಹಣ್ಣು ಹುಡುಕೋಕ್ಕಾಗಲ್ಲ, ಅಥವಾ ಸಾಲ್ಟ್ ಹುಡುಕೋಕ್ಕಾಗಲ್ಲ, ಅಥವಾ ಅರಿಶಿನ ಹುಡುಕೋಕ್ಕಾಗಲ್ಲ, ಕೈ ಹಾಕಿದ್ರೆ ಅದು ಸಿಕ್ಬಿಡ್ಬೇಕು. ಆ ಥರ ಅಷ್ಟೇ ವ್ಯವಸ್ಥೆ ರಾಸಾಯನಿಕ ವಿಜ್ಞಾನದ ಪ್ರಯೋಗಾಲಯದಲ್ಲಿ. ಅದನ್ನೆಲ್ಲದನ್ನು ಸು ಅದನ್ನೆಲ್ಲಕ್ಕೊಂದು ಒಂದು ವಿನ್ಯಾಸವನ್ನು ಕೊಟ್ಟವರು, ಒಂದು ಒಂದು ಪ್ರಯೋಗಾಲಯ ಅಂದರೆ ಹೀಗಿರಬೇಕು ಅಂತ ವಿನ್ಯಾಸವನ್ನು ಕೊಟ್ಟವರು ಜಸ್ಟಸ್ ವ್ಯಾನ್ ಲೈಬಿಗ್. ಅದಕ್ಕಾಗಿ ಅವರು ಪಾಲ್ ಹಾಫ್ಮನ್ ಅಂತ ಒಬ್ಬ ಆರ್ಕಿಟೆಕ್ಟ್ನ ಸಹಾಯದಿಂದ ಒಂದು ಪ್ರಯೋಗಾಲಯದ ವಿನ್ಯಾಸವನ್ನು ನಿರ್ಮಿಸ್ತಾರೆ. ಸುಮಾರು ನೂರಾರು ರಾಸಾಯನಿಕ ವಿಜ್ಞಾನಿಗಳನ್ನು ತಯಾರು ಮಾಡಿದ ಕೀರ್ತಿ ಜಸ್ಟಸ್ ವ್ಯಾನ್ ಲೈಬಿಗ್ ಅವರದು. ಅವರ ಭಾಳ ಪ್ರಮುಖವಾದ ಒಂದು ಪ್ರಕಟಣೆ ಅಂತ ಹೇಳಿದರೆ organic chemistry and its application to agriculture and physiology ಅಂತ. ಅಂದರೆ ಆರ್ಗ್ಯಾನಿಕ್ ಕೆಮಿಸ್ಟ್ರಿಯ ಒಂದು ಅನ್ವಯತೆ ಕೃಷಿಗೆ ಮತ್ತು ಫಿಸಿಯಾಲಜಿ ಅಂದರೆ ಶಾರೀರಿಕ ವಿಜ್ಞಾನಕ್ಕೆ, ಇವೆರಡಕ್ಕೂ ಒಂದು ಬ ಬದಲಾವಣೆಗಳನ್ನು ತಂದುಕೊಟ್ಟತಕ್ಕಂತಹ ವಿಜ್ಞಾನದ ಚಿಂತನೆಗಳನ್ನು, ವಿಜ್ಞಾನದ ರೂಪುರೇಷೆಗಳನ್ನು ಕೊಟ್ಟವರು. ಇವತ್ತಿನ ರಸಾಯನ ವಿಜ್ಞಾನದ ಪ್ರಯೋಗಾಲಯದಲ್ಲಿ ಅನೇಕ ಉಪಕರಣಗಳು, ಪ್ರಮುಖವಾಗಿ ಗಾಜಿನ ಉಪಕರಣಗಳನ್ನು ನಾವು ನೋಡ್ತೇವೆ. ಈ ಗಾಜಿನ ಉಪಕರಣಗಳ ವಿನ್ಯಾಸಗಳಿಗೂ ಕೂಡ ಒಂದು ಮೂಲ ಪರಿಕಲ್ಪನೆಗಳನ್ನು ಮತ್ತು ಅವುಗಳು ಹೀಗೆ ಇರಬೇಕು, ಹೀಗಿದ್ರೇ ರಾಸಾಯನಿಕವಾಗಿ ಬದಲಾ ಬಳಸಲಿಕ್ಕೆ ಸಾಧ್ಯ ಅಂತ ಭಾಳ ಪ್ರಮುಖವಾಗಿ ಆಲೋಚನೆಗಳನ್ನು ಕೊಟ್ಟಂಥವ್ರು ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಎಂತೆಂಥ ಉಪಕರಣಗಳು ಅಂತ ಹೇಳಿದರೆ, ನಾವು ಇವತ್ತು ಲೈಬಿಗ್ ಕಂಡೆನ್ಸರ್ ಅಂತ ಕರೆಯುವಂಥ ಒಂದು ಉಪಕರಣ ಇದೆ, ಅಥವಾ ಸಾಕ್ಸ್ಲೆಟ್ ಆಪರೇಟಸ್ ಅಂತ ಒಂದು ಉಪಕರಣ ಇದೆ. ಅಂದರೆ ನಾವು ಸಾಮಾನ್ಯವಾಗಿ ರಾಸಾಯನಿಕ ವಿಜ್ಞಾನದ ಪ್ರಯೋಗಾಲಯದಲ್ಲಿ ಸಂಶ್ಲೇಷಣೆಗಳನ್ನ ಮಾಡ್ತೀವಿ, ವಿಶ್ಲೇಷಣೆಗಳನ್ನ ಮಾಡ್ತೀವಿ, ಮತ್ತು ಬಟ್ಟಿ ಇಳಿಸೋ ಕ್ರಿಯೆಯನ್ನು ಮಾಡ್ತೀವಿ. ಇವುಗಳಿಗೆಲ್ಲ ಒಂದು ಒಂದು ಗೊತ್ತಾದ ವಿನ್ಯಾಸದ ಗಾಜಿನ ಉಪಕರಣಗಳು ಬೇಕು. ಅವೆಲ್ಲವನ್ನು ರೂಪಿಸಿದ, ಅವೆಲ್ಲವನ್ನು ಹೀಗೆ ಇರಬೇಕು ಅಂತ ಚಿಂತನೆ ಮಾಡಿದಂಥ ಕೀರ್ತಿ ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಇವುಗಳಲ್ಲಿ ಇವುಗಳ ಉಪಕರಣಗಳಲ್ಲಿ Liebig condenser, Liebig Soxhlet, Soxhlet apparatus ಅನಂತರ ರೂಪಿಸಿದ್ದರು, ಅವರಿಂದನೇ ಬಂದಂತಹದ್ದು. ಅದಕ್ಕೆ ಇನ್ನೂ ಹೆಚ್ಚಾಗಿ ನಮ್ಮ ಸೌಂದರ್ಯಕ್ಕೂ ಕಾರಣವಾಗುವಂಥ ಮಿರರ್ಗಳು, ಅಂದರೆ ಆವತ್ತಿನವರೆಗೂ, ಅಂದರೆ ಅವರು ಬದುಕಿರೋವರೆಗೂ ಇವತ್ತಿನ ನಾವು ಕನ್ನಡಿಗಳೇನು ಇವತ್ತು ಇವತ್ತು ಆಧುನಿಕವಾಗಿ ನಾವು ಬಳಸ್ತಕ್ಕಂಥ ಕನ್ನಡಿಗಳನ್ನು ರೂಪಿಸಿಕೊಟ್ಟವರೇ ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಅದಕ್ಕಿಂತ ಮೊದಲೇ ಒಂದು ಗಾಜಿಗೆ ರಿಫ್ಲೆಕ್ಟ್ ಅಂದರೆ ಪ್ರತಿಫಲಿಸೋದಕ್ಕೆ ಹಿಂದೆ ಸಾಮಾನ್ಯವಾಗಿ ಪಾದರಸವನ್ನು ಲೇಪನ ಮಾಡ್ತಿರ್ತಾರೆ. ಆ ಪಾದರಸಕ್ಕೆ ಬದಲಾಗಿ ಸಿಲ್ವರ್ ಕಾಂಪೌಂಡ್ಸ್ ಅಂದರೆ ಬೆಳ್ಳಿಯ ಸಂಯುಕ್ತಗಳನ್ನು ಲೇಪಿಸಿದರೂ ಕೂಡ ರಿಫ್ಲೆಕ್ಷನ್ ಆಗುತ್ತೆ, ಮತ್ತು ಆ ಅದರ ಬಳಕೆ ಹೆಚ್ಚು ಅನುಕೂಲವಾಗಿರುತ್ತೆ, ಮತ್ತು ಅವುಗಳನ್ನು ಬೇರೆ ಬೇರೆ ವಿನ್ಯಾಸದಲ್ಲಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಮೊಟ್ಟ ಮೊದಲು ಕೊಟ್ಟವರು ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಹಾಗಾಗಿ ಇವತ್ತಿನ ಒಂದು ಪ್ರತಿಫಲನಾ ವಿಜ್ಞಾನ, ಅದು ಆಪ್ಟಿಕಲ್ ಇಂಡಸ್ಟ್ರಿ ದೊಡ್ಡ ಒಂದು ವಿಜ್ಞಾನ, ಅದು ಆಪ್ಟಿಕಲ್ ಸೈನ್ಸ್ ಅನ್ನೋದೇ ಒಂದು, ಅದಕ್ಕೆ ಬೇಕಾದಂಥ ಮೂಲಭೂತ ಪರಿಕಲ್ಪನೆಗಳನ್ನು ಕೊಟ್ಟವರು ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಹಾಗಾಗಿ ಇವತ್ತಿನ ಕನ್ನಡಿ ಅಂತ ನಾವೇನು ನೋಡ್ತೀವಿ, ಬಳಸುವ ಕನ್ನಡಿಯ ಮೂಲ ವಿನ್ಯಾಸಕ ಜಸ್ಟಸ್ ವ್ಯಾನ್ ಲೈಬಿಗ್. ಆ ಮೂಲಕ ಆಪ್ಟಿಕಲ್ ಮಿರರ್ಸ್ ಮತ್ತು ಆಪ್ಟಿಕಲ್ ಸೈನ್ಸ್ಗೆ ಒಂದು ಹೊಸ ಬದಲಾವಣೆಯನ್ನು ಕೊಟ್ಟವರು ಜೆನ್ಸ್ ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಉಪಕರಣಗಳ ಬಗ್ಗೆ ಅವ್ರದ್ದಾದರೆ, ಪ್ರಯೋಗಾಲಯದ ವಿನ್ಯಾಸಗಳ ಬಗ್ಗೆ ಆದರೆ, ಅದಕ್ಕಿಂತ ಹೆಚ್ಚಾಗಿ ಉತ್ಪಾದಕಗಳನ್ನು ಇವತ್ತು ಮಾಡರ್ನ್ chemistry ಅನೇಕ ಉತ್ಪನ್ನಗಳನ್ನು ಕೊಟ್ಟಿದೆ. ಉತ್ಪನ್ನಗಳು ಅಂತಂದರೆ ಔಷಧಿಗಳಿರ್ಬೋದು, ರಾಸಾಯನಿಕಗಳಿರ್ಬೋದು, ಮತ್ತು ಫರ್ಟಿಲೈಸರ್ಸ್ಗಳು, ಮತ್ತು ನಮ್ಮ ಉತ್ಪನ್ನವನ್ನು ಜಾಸ್ತಿ ಮಾಡೋದಕ್ಕೆ ಯಾವ ಕೆಮಿಕಲ್. ಈಗ ನಾವು ಜಗತ್ತು ಹೇಗಾಗಿದೆ ಅಂತ ಹೇಳಿದರೆ, ಮೊಟ್ಟ ಮೊದಲು ಉತ್ಪಾದನೆ ಜಾಸ್ತಿ ಆಗಿದ್ದೇನೆ ಮೊಟ್ಟ ಮೊದಲ ರಾಸಾಯನಿಕವಾದ ಮೊಟ್ಟ ಮೊದಲ ರಾಸಾಯನಿಕ ಗೊಬ್ಬರವನ್ನು ಕಂಡುಹಿಡಿದ್ರಿಂದ. ಹಾಗಾಗಿ ಮೊಟ್ಟ ಮೊದಲ ರಾಸಾಯನಿಕ ಗೊಬ್ಬರವನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ ಮಾಡಿದ್ದು ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಮನುಷ್ಯನ ಅಥವಾ ಯಾವುದೇ ಪ್ರಾಣಿಯ ಬೋನ್ಸ್ ಅಂದರೆ ಅವು ನಮ್ಮ ಎಲುಬುಗಳನ್ನು ಬಳಸಿ ಗೊಬ್ಬರವನ್ನು ತಯಾರಿಸ ತಯಾರಿಸೋದಕ್ಕೆ ಪ್ರಯತ್ನ ಪಟ್ಟವರಲ್ಲಿ ಜಸ್ಟಸ್ ವ್ಯಾನ್. ಯಾಕೆಂದರೆ ಅದಕ್ಕಿಂತ ಮೊದಲೇ ಗೊಬ್ಬರವನ್ನು ಬಳಸ್ತಾ ಇದ್ದರು. ಅಂದರೆ ಸಾಮಾನ್ಯವಾಗಿ ಯಾವುದೇ ಪ್ರಾಣಿಯ ಒಂದು ಸಗಣಿಯನ್ನು, ಮಲವನ್ನು ಬಳಸಿ ಗೊಬ್ಬರವನ್ನು ತಯಾರು ಮಾಡ್ಕೊಳ್ತಾಯಿದ್ರು. ಹಾಗಾಗಿ ಅದರಲ್ಲಿ ಏನಿದೆ, ಮತ್ತು ನೆಲದಿಂದ ಯಾ ನೆಲಕ್ಕೆ ಹೋದ ಮೇಲೇ ಯಾಕದು ಉತ್ಪಾದನೆಗೆ ಹೆಲ್ಪ್ ಮಾಡುತ್ತೆ ಇತ್ಯಾದಿ ಪ್ರಶ್ನೆಗಳನ್ನು ರಾಸಾಯನಿಕವಾಗಿ ಆಲೋಚನೆ ಮಾಡಿದವರು ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಹಾಗಾಗಿ ಮೊಟ್ಟ ಮೊದಲ ಫರ್ಟಿಲೈಸರ್ ಕಂಡುಹಿಡಿದ ಕೀರ್ತಿ ಜಸ್ಟಸ್ ವ್ಯಾನ್ ಲೈಬಿಗ್. ಆ ನಂತರ ಅನೇಕ ಬದಲಾವಣೆಗಳನ್ನು ಮಾಡಿ ಇವತ್ತು ಅನೇಕ ಗೊಬ್ಬರಗಳು ಬಂದಿವೆ. ಆದರೆ ಅದಕ್ಕೆ ಒಂದು ಪರಿಕಲ್ಪನೆಯನ್ನು ಕೊಟ್ಟವರು ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಅದೇ ಲೈಬಿಗ್ ಅವರು ಒಂದು ವಾರ್ನಿಂಗ್ ಕೂಡ, ಅಂದರೆ ಈ ಅತಿ ಗೊಬ್ಬರಗಳ ಅತಿ ಬಳಕೆಯಿಂದ ಆಗುವಂಥ ಅನಾಹುತಗಳ ಬಗ್ಗೆಯೂ ಕೂಡ ಅವರು ಅವಾಗೇ ವಾರ್ನಿಂಗ್ ಮಾಡಿದರು. ಇವತ್ತು ನಾವು ಏನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಥವಾ ನಗರ ಪ್ರದೇಶಗಳಲ್ಲಿ ಅಥವಾ ನಮ್ಮ ಯಾವುದೇ ಮನುಷ್ಯನ ಆವಾಸ ಸ್ಥಾನಗಳಲ್ಲಿ ನಮ್ಮ ಆಹಾರಗಳಿಂದ ಅಥವಾ ಉತ್ಪಾದನೆಗಳಿಂದ ಉಂಟಾದಂಥ ಕಚ್ಚಾ ವಸ್ತುಗಳನ್ನು ಸರಿಯಾಗಿ ನಾವು ನಿರ್ವಹಿಸದೇ ಇದ್ದರೆ ಆಗುವ ಮಾಲಿನ್ಯತೆಗೆ ಕಾರಣವಾಗುವುದನ್ನು ಆಗಲೇ ಊಹಿಸಿದರು. ಸಾವಿರದ ಎಂಟುನೂರ ಅರವತ್ತಾರರಲ್ಲೇ ಸಾವಿರದ ಎಂಟುನೂರ ನಲವತ್ತರ ವೇಳೆಗೆ ಫರ್ಟಿಲೈಸರ್ನ ಕಂಡುಹಿಡಿಯುವಂಥ ಪರಿಕಲ್ಪನೆಗಳನ್ನು ಕೊಟ್ಟರೆ, ಸಾವಿರದ ಎಂಟುನೂರ ಅರವತ್ತಾರರ ವೇಳೆಗೆ ಲಂಡನ್ನಿನ ಮೇಯರ್ಗೊಂದು ಪತ್ರ ಬರೀತಾರೆ. ಆ ಪತ್ರದಲ್ಲಿ ಅವರೊಂದು ವಾರ್ನಿಂಗ್ ಮಾಡ್ತಾರೆ. ಇವತ್ತು ಲಂಡನ್ನಿನ ಥೇಮ್ಸ್ ನದಿಯಲ್ಲಾಗುವ ಪಲಿ ಮಲಿ ಮಲಿನತೆಗೂ ಅಥವಾ ಲಂಡನ್ನಿನ ನಗರದ ಆಗುವ ಪಲಿ ಮಲಿನತೆಗೂ ಕಾರಣ ಏನು ಅಂತಂದರೆ, ಲಂಡನ್ನಿಗೆ ಬರ್ತಕ್ಕಂತಹ ಸುತ್ತಮುತ್ತಲಿನ ಹಳ್ಳಿ ಪ್ರದೇಶದ ಮಳ್ ಮಣ್ಣಿನಲ್ಲಿ ಆಗುವ ಒಂದು ಲಾಸ್, ನಷ್ಟ, ಅದೆಲ್ಲ ಇಲ್ಲಿ ಆಹಾರ ರೂಪವಾಗಿ ಬರುತ್ತೆ. ಅದು ಬಂದು ವಾಪಸ್ ಹೋಗದೇ ಇದ್ದ ಕಾರಣಕ್ಕೆ ಅದು ಇಲ್ಲಿ ಮಲಿನತೆ ಆಗುತ್ತೆ ಅನ್ನುವ ವಾರ್ನಿಂಗನ್ನು ಸಾವಿರದ ಎಂಟುನೂರ ಅರವತ್ತಾರಲ್ಲೇ ಕೊಟ್ಟವರು. ಅಂದರೆ ಹತ್ತೊಂಬತ್ತನೇ ಶತಮಾನದಲ್ಲೇ ಇಂಥ ಒಂದು ವಾರ್ನಿಂಗ್ ಕೊಟ್ಟವರು ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಬೆಂಗಳೂರಿನಂಥ ನಗರದಲ್ಲೂ ಕೂಡ ನಾವಿವತ್ತು ಸಾಲಿಡ್ ವೇಸ್ಟನ್ನು, ಅಂದರೆ ನಮ್ಮ ಬೇರೆ ಬೇರೆ ನಮ್ಮ ಆ ಮನೆಯ ಒಂದು ಬಂದಂಥ ತ್ಯಾಜ್ಯಗಳನ್ನು ನಿರ್ವಹಿಸೋದರಲ್ಲಿ ನಮ್ಮ ಒಂದು ನಷ್ಟವನ್ನು ನಿರ್ವಹಿಸೋಕ್ಕೆ ಅಸಾಧ್ಯತೆಯನ್ನು ನಾವು ಕಾಣ್ತಾ ಇದ್ದೇವೆ. ಅಂದರೆ ನಮ್ಮ ಆಧುನಿಕ ಜಗತ್ತಿಗೆ ಏನೇನು ಬೇಕು, ಒಳ್ಳೆಯದೇನು ಬೇಕು, ಅದನ್ನು ರಾಸಾಯನಿಕವಾಗಿ ವೈಜ್ಞಾನಿಕವಾಗಿ ಹೇಗೆ ನಿರ್ವಹಿಸಬೇಕು ಮತ್ತು ಹೇಗೆ ಬಳಸಬೇಕು ಅನ್ನೋದನ್ನು ಪರಿಕಲ್ಪನೆ ಸಮೇತ, ಉತ್ಪಾದನೆಗಳ ಸಮೇತ, ವಿನ್ಯಾಸಗಳ ಸಹಿತವಾಗಿ ಕೊಟ್ಟಂಥ ಲೈಬಿಗ್ ಅವರ ಒಂದು ಪರಿಕಲ್ಪನೆಗಳನ್ನು ಎರಡು ಶತಮಾನಗಳ ನಂತರವೂ ಪಾಲಿಸಿದಂತಹ ಪಾಲಿಸದೇ ಇರತಕ್ಕಂತಹ ನಾಗರಿಕ ಸಮಾಜ ನಮ್ಮದಾಗಿದೆ ಇವತ್ತು. ಇವರನ್ನೇ ಹಾಗೆ ಒಂದು familiar letters on chemistry and its relation to commerce, physiology and medicine. ಅಂದರೆ ಉತ್ಪಾದನೆಗಳನ್ನು ಮಾಡೋದಷ್ಟೇ ಅಲ್ಲ, ಅದಕ್ಕೊಂದು ವಾಣಿಜ್ಯತೆಯನ್ನು ಹೇಗೆ ಕಲ್ಪಿಸಬೇಕು ಮತ್ತು ಅದಕ್ಕೆ ಅದರ ಒಂದು ಅಪ್ಲಿಕೇಶನ್ ಫಿಸಿಯಾಲಜಿನಲ್ಲಿ, ನಮ್ಮ ಶರೀರ ವಿಜ್ಞಾನದಲ್ಲಿ ಮತ್ತು ವೈದ್ಯಕೀಯ ವಿಜ್ಞಾನದಲ್ಲಿ ಹೇಗಿರುತ್ತೆ ಅನ್ನುವ ಪರಿಕಲ್ಪನೆಗಳನ್ನು ಅತಿ ಮುಖ್ಯವಾಗಿ ಕೊಟ್ಟಂಥ ವಿಜ್ಞಾನಿ ಜಸ್ಟಸ್ ವ್ಯಾನ್ ಲೀಬಿಗ್ ಅವರು. ಈ ಈ ಈ ಕಾರಣದಿಂದಾಗಿ ಇವರ ನಂತರದ ಬದಲಾವಣೆಗಳು ಏನೇನಾದವು ಅಂತಂದರೆ, ರಾಸಾಯನಿಕ ವಿಜ್ಞಾನದಲ್ಲಿ ಆರ್ಗ್ಯಾನಿಕ್ chemistry ವೋಹಲರಿಂದ ಮುಂದುವರೆದರೂ ಕೂಡ ಅದರ ಒಂದು ಪರಿಕಲ್ಪನೆಯ ಪ್ರಮುಖ ಕಾರಣ Justus von Liebig. Organic chemistry ಬಂತು, ಪ್ಲ್ಯಾಂಟ್ chemistry ಬಂತು, ಬಯಾಲಜಿಕಲ್ chemistry, ಬಯೋಕೆಮಿಸ್ಟ್ರಿ ಇವತ್ತು ಹೆಚ್ಚು ಅಭಿವೃದ್ಧಿ ಆಗೋದಕ್ಕೆ ಕಾರಣ ಆಯಿತು. ಫಾರ್ಮಕಲಾಜಿಕಲ್ chemistry ಬಂತು, ಫುಡ್ chemistry ಬಂತು. ಫುಡ್ chemistry ಬರೋದಕ್ಕೆ ಇವರು ಬಹಳ ಪ್ರಮುಖವಾದ ಒಂದು ವಿಶೇಷ ಕಾರಣ ಅಂದರೆ, ಇವರ ಸಂದರ್ಭದಲ್ಲಿ ಒಂದು ಹೆಣ್ಣು ಮಗು ದಿನೇ ದಿನೇ ಕ್ಷೀಣವಾಗ್ತಕ್ಕಂಥ, ಅಂದರೆ ಆರೋಗ್ಯ ಸಮಸ್ಯೆಯಿಂದ ಆಕೆಯ ವೆಯ್ಟ್, ಆಕೆಯ ಒಂದು ತೂಕ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಅದನ್ನು ಗಮನಿಸಿದವರು ಒಂದು ಆಹಾರದ ವಸ್ತುಗಳನ್ನು, ನಾವಿವತ್ತು ಸೂಪ್ ಅಂತ ಏನು ಕುಡಿತೀವಲ್ಲ, ಸೂಪ್ ಬರೋದಕ್ಕೆ ಪ್ರಮುಖ ಕಾರಣರಾದವರು ಲೈಬಿಗ್. ಆಗ ಅವರು ಮಾಡಿದ್ದು ಮಾಂಸದ ತುಣುಕುಗಳನ್ನು ಬಳಸಿ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಸೂಪ್ ಮಾಡಿ, ಬೀಫ್ ಎಕ್ಸ್ಟ್ರಾಕ್ಟ್ ಪ್ರಮುಖವಾಗಿ ಅವರು ಮಾಡಿದ್ದವಾಗ ಅದಕ್ಕೆ ಒಂದು ಅಂದರೆ ಮಟನ್ ಅಥವಾ ಬೀಫ್ ಅಥವಾ ಯಾವುದೇ ಪ್ರಾಣಿಜನ್ಯ ವಸ್ತುಗಳನ್ನು ಬಳಸಿ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಕುಡಿಯೋದ್ರ ಮೂಲಕ ಕುಡಿಸೋದ್ರ ಮೂಲಕ ಆಕೆಗೆ ಒಂದು ಆರೋಗ್ಯವನ್ನು ಸುಧಾರಿಸೋ ಹಾಗೆ ಮಾಡ್ತಾರೆ. ಅಂದರೆ ಈ ಥರದ ಪ್ರಯೋಗಗಳನ್ನೆಲ್ಲ ಮಾಡಿದಂಥವರು ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಅವ್ರ ಕಾರಣದಿಂದ ಇವತ್ತು ಬಗೆ ಬಗೆಯ ಸೂಪ್ಗಳು ಬಂದಿದೆ, ಟಾನಿಕ್ಗಳು ಬಂದಿದೆ. ಇವತ್ತಿಗೂ ಕೆಮಿಸ್ಟ್ರಿನಲ್ಲಿ, ರಾಸಾಯನಿಕ ವಿಜ್ಞಾನದಲ್ಲಿ ಅತಿ ದೊಡ್ಡ ಬದಲಾವಣೆಯನ್ನು ಕೊಟ್ಟಂಥ ದೇಶ ಅಂದರೆ ಜರ್ಮನಿ. ಹಾಗಾಗಿ ಅಲ್ಲಿಂದ ಬಂದಂಥ ನೂರಾರು ವಿಜ್ಞಾನಿಗಳು ಜಗತ್ತಿನಾದ್ಯಂತ ಬೇರೆ ಬೇರೆ ಉತ್ಪನ್ನಗಳಿಗೆ, ಬೇರೆ ಬೇರೆ ಅವಕಾಶಗಳಿಗೆ, ಬೇರೆ ಬೇರೆ ಪ್ರಯೋಗಗಳಿಗೆ ಕಾರಣರಾದರು. ಇವರ ಸಮಕಾಲೀನರಾದಂಥವರೇ ಸ್ವೀಡನ್ನಿನಲ್ಲೂ ಕೂಡ ಜಸ್ಟಸ್ ವ್ಯಾನ್ ಲೈಬಿಗ್ ಅವರ ಸಮಕಾಲೀನ ಬರ್ಸೇಲಿಯಸ್ ಕೂಡ ಪ್ರಮುಖವಾಗಿ ಒಂದು ವೈದ್ಯಕೀಯ ವಿಜ್ಞಾನದಲ್ಲಿ ಬಹಳ ದೊಡ್ಡ ಬದಲಾವಣೆಗಳನ್ನು ಮಾಡಿದರು. ಹೀಗೆ ವಿಜ್ಞಾನದ ಮೂಲಭೂತ ಪರಿಕಲ್ಪನೆಗಳನ್ನು ಆಧುನಿಕತೆಗಡೆಗೆ ತಿರುಗಿಸಲಿಕ್ಕೆ ಆಹ್ವಾನಿತರಾದಂತಹ, ಅಂದರೆ ಅಲೆಕ್ಸಾಂಡರ್ ಹುಂಬೋಲ್ಟ್ ಅವರಿಂದ ಆಹ್ವಾನಿತರಾಗಿ ಗೀಸಿಂಗ್ ಯೂನಿವರ್ಸಿಟಿನಲ್ಲಿ ಇವರು ಶಾಶ್ವತವಾಗಿ ಆಧುನಿಕತೆಗೆ ಉಪಕರಣಗಳನ್ನು, ಉತ್ಪನ್ನಗಳನ್ನು, ವಿನ್ಯಾಸಗಳನ್ನು ಸಾಲದ್ದಕ್ಕೆ ನಮ್ಮ ಸೌಂದರ್ಯಕ್ಕೂ ಮತ್ತು ಬೆರಗಿಗೂ ರಾಸಾಯನಿಕವನ್ನು, ರಾಸಾಯನಿಕ ವಿಜ್ಞಾನವನ್ನು ಅದರ ಪರಿಪರಿಕ ಪರಿಕಲ್ಪನೆಗಳ ಮೂಲಕ ಸಾಧ್ಯ ಮಾಡಿದಂಥವರು ಜಸ್ಟಸ್ ವ್ಯಾನ್ ಲೈಬಿಗ್ ಅವರು. ಈ ಜಸ್ಟಸ್ ವ್ಯಾನ್ ಲೈಬಿಗ್ ಸಾವಿರದ ಎಂಟುನೂರ ಹದಿನಾರರಲ್ಲಿ ಕಂಡಂತಹ ಒಂದು ಪ್ರಮುಖವಾದಂಥ ವಿತೌಟ್ ಸಮ್ಮರ್, ಅಂದರೆ ಇಯರ್ ಆಫ್ ವಿತೌಟ್ ಸಮ್ಮರ್, ಒಂದು ಬೇಸಿಗೆ ಇಲ್ಲದೇ ಇರತಕ್ಕಂತಹ ಒಂದು ವರ್ಷದಿಂದ ಪ್ರಭಾವಿತರಾಗಿ ಅನೇಕ ಉತ್ಪನ್ನಗಳಿಗೆ, ಅನೇಕ ಆಹ್ವಾ ಒಂದು ಉಪಕರಣಗಳಿಗೆ, ಅನೇಕ ಅವಕಾಶಗಳಿಗೆ ಕಾರಣವಾದ ಕಾರಣಗಳನ್ನು ಸೃಷ್ಟಿಸಿಕೊಟ್ಟು ಸಾವಿರದ ಎಂಟುನೂರ ಎಪ್ಪತ್ತ್ಮೂರರ ಏಪ್ರಿಲ್ ಇಪ್ಪತ್ತರಂದು ಇವರು ತೀರ್ಕೊಂಡರು. ಹೀಗಾಗಿ ಇವರಿಂದ ರಾಸಾಯನಿಕ ವಿಜ್ಞಾನದೇ ಒಂದು ದೊಡ್ಡ ಬಾಗಿಲನ್ನು ತೆರೆತು. ಆಧುನಿಕತೆ ಅಂತ ಇವತ್ತು ಮನುಷ್ಯನಿಗಿದ್ದರೆ ವ್ಯುತ್ಪನ್ನಗಳ ಮೂಲಕ, ಅವಕಾಶಗಳ ಮೂಲಕ ಅದನ್ನು ತಂದುಕೊಟ್ಟ ಒಂದು ಮೇಧಾವಿತನ ಅಂತ ಬಂದದ್ದು ಜಸ್ಟಸ್ ವ್ಯಾನ್ ಲೈಬಿಗ್ ಅವರಿಂದ. ನಮಸ್ಕಾರ.